ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ನೈಂಟಿ ಸಿಕ್ಸ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹೆಲೋ ಸರ್, ಬಸ್ಸೇನು ಬಾಲಲ್ಲ ಕ್ಯಾಚ್ ಮಾಡೋಕೆ, ಅವನೆಡೆಗೆ ನೋಡಲು ಹಿಂದೆ ತಿರುಗಿದ್ಲು. ಅಬ್ಬೋ ಹಂಗನ್ನಿ, ಆಶ್ಚರ್ಯವೆನ್ನುವಂತೆ ಮುಖಭಾವ ಅವನದು ಅವಳತ್ತ ನೋಡುತ್ತ. ಹಿಂದೆ ತಿರುಗಿ ಅವನನ್ನು ನೋಡಿ ಮತ್ತೆ ಮುಂದೆ ತಿರುಗಿದ್ಲು. ಅತ್ತ ತಿರುಗಿ ನಗುವ ಬದಲು ಇತ್ತ ತಿರುಗಿ ಮುಖ ನೋಡಿ ಮಾತನಾಡಬಹುದಲ್ಲ ಹೃದಯ ಮೇಡಮ್. ಹಿಂದೆ ತಿರುಗಿ ಮಾತನಾಡ್ತಾ ಕೂತ್ರೆ ಕತ್ತು ನೋವು ಬರಲ್ವಾ ಸಾಮ್ರಾಟ್ ಸರ್? ಅವನತ್ತ ತಿರುಗದೆ ಹೇಳಿದ್ಲು. ತುಟಿಯ ಮೇಲೆ ಬೆರಳುಗಳಿಟ್ಟುಕೊಂಡು ನಗುವ ತಡೆಯುವ ಪ್ರಯತ್ನ, ಆದರೆ ಅದು ಅವಳಿಂದ ಸಾಧ್ಯವಾಗ್ತಿಲ್ಲ. ಮುಗುಳ್ನಗೆ ಸೂಸುತ್ತಲೇ ಇದ್ದಾಳೆ. ಅಷ್ಟೇ ತಾನೇ, ನಾನೇ ಅಲ್ಲಿಗೆ ಬರ್ತೀನಿ ಎದ್ದು ಅವಳ ಪಕ್ಕ ಕುಳಿತ. ಅಲ್ಲ, ನೀವು ನನ್ನೊಡನೆ ಬರುವವರಿದ್ರೆ ಇಷ್ಟೆಲ್ಲ ಸರ್ಕಸ್ ಯಾಕೆ? ನನ್ನ ಕಾರ್ ಯಾಕೆ ಸ್ಟಾರ್ಟ್ ಆಗದೆ ಆಗದ ರೀತಿ ಮಾಡಿದ್ರಿ? ಜೊತೆಗೆ ಡ್ರೈವರ್ ಅಂಕಲ್ನೂ ಮನೆಗೆ ಕಳಿಸಿದ್ಯಾ? ಇದು ಅತೀ ಅಲ್ವಾ ಸಾಮ್ರಾಟ್? ಪಕ್ಕದಲ್ಲಿ ಕುಳಿತವನ ಕಡೆ ನೋಡಿದ್ಲು. ನಾನು ಹೇಳಿದ್ನಲ್ಲ ನಾನೇನು ಮಾಡಿಲ್ಲ ಅಂತ. ಅಮಾಯಕನಂತೆ ಮುಖ ಮಾಡಿದ. ಗೊತ್ತು ಗೊತ್ತು ನನಗೆ ನೀವು ಚೆನ್ನಾಗಿ ನಾಟಕ ಮಾಡ್ತೀರಿ ಅಂತ. ಅಯ್ಯೋ ಹಾರ್ಟ್, ಹೋಗ್ಲಿ ಬಿಡು, ನಾನು ಮಾಡಿದ್ದು ತಪ್ಪೆ ಒಪ್ಕೋತೀನಿ. ನೀನು ಕರೆದ ತಕ್ಷಣ ಬರಬೇಕಲ್ವಾ? ಇಷ್ಟೊಂದು ಲೇಟಾಗಿ ಹೋಗೋದು ಸೇಫ್ ಅಲ್ಲ ನೋಡು, ಅದಕ್ಕೆ ಹೀಗೆ ಮಾಡಿದ್ದು. ನೆಕ್ಸ್ಟ್ ಈ ರೀತಿಯಲ್ಲಿ ನೀನು ಲೇಟ್ ಮಾಡಬಾರ್ದು ಅಂತ. ತಪ್ಪು ಅವಳದೇ ಎನ್ನುವ ಧೋರಣೆ ಅವನದು. ಸಾಮ್ರಾಟ್, ಕೆಲಸ ತುಂಬ ಇದೆ, ಮತ್ತಿನ್ನೇನು ಮಾಡಲಿ? ಹಾಗಂತ ಕೆಲಸ ಕೆಲಸ ಅಂತ ಇದ್ದರೆ ಹೇಗೆ? ಮನೆಯಲ್ಲಿ ಮಕ್ಕಳು ಅವ್ರು ಕೂಡ ನಿನಗಾಗಿ ಕಾಯ್ತಾ ಇರ್ತಾರಲ್ವಾ? ಬರೀ ನನಗಾಗಿ ಅಲ್ಲ, ನಿಮಗಾಗಿನೂ ಕೂಡ. ಮತ್ತು ನೀವ್ಯಾಕೆ ಇಲ್ಲೇ ಇದ್ದೀರಾ? ಅದರಲ್ಲೂ ನಿಮ್ಮ ಮಗಳಿಗೆ ನಾನು ಇಲ್ಲ ಅಂದರೂ ನೀವಿರಬೇಕಲ್ಲ ಎಂದಳು ಹೃದಯ. ನಾನು ಅವರನ್ನು ಮನೆಗೆ ಡ್ರಾಪ್ ಮಾಡಿದ್ದೂ ಆಯಿತು, ಹೋಮ್ವರ್ಕ್ ಮಾಡೋಕೆ ಹೇಳಿ ಬಂದದ್ದೂ ಆಯಿತು. ನನ್ನ ಪಾರ್ಟ್ ಜವಾಬ್ದಾರಿ ನಾನು ಪಕ್ಕಾ ನಿಭಾಯಿಸ್ತೀನಿ ಮೇಡಮ್. ಸರಿ, ಇವಾಗೇನು ಬಸ್ ಒಳಗೆ ಜೋರು ಜೋರು ಮಾತಾಡೋದಾ ಅಥವಾ ಆ ವಿಷಯ ಬಿಟ್ಟು ಬೇರೆ ಏನಾದರೂ ಮಾತಾಡೋದಾ? ಅವಳಿಗೆ ಅವನ ವರ್ತನೆಗೆ ನಗು ಬರ್ತಿದೆ, ಆದರೂ ಅವನೆದುರು ನಗಲಾರಳು. ಅದನ್ನು ಬಿಟ್ಟು ಮತ್ತೇನು ಮಾತನಾಡಲಿ, ನೀವೇ ಹೇಳಿ. ನಾನು ಹೃದಯ ವತ್ಸವ್, ರಾಜಾರಾಮ್ರವರ ಮಗಳು. ನಮ್ಮ ಕಂಪ್ನಿಯಲ್ಲೇ ಕೆಲಸ. ಸದ್ಯಕ್ಕೆ ಒಬ್ಬ ವ್ಯಕ್ತಿ ನನ್ನನ್ನು ಹಿಂಬಾಲಿಸ್ಕೊಂಡು ಬರ್ತಿದ್ದಾನೆ ಅಂತ ಹೇಳಲಾ? ಅವಳ ಮಾತಿಗೆ ಹ್ಞೂ ಅದನ್ನೇ ಹೇಳು, ಯಾರು ಬೇಡ ಅಂದರೂ ಹಾಗೆ ಹಿಂಬಾಲಿಸುತ್ತಿರುವ ವ್ಯಕ್ತಿಯೂ ಯಾರೆಂದು ಹೇಳು. ಅವನ ಬಗ್ಗೆ ಡೀಟೇಲ್ಸ್ ನಾನೇ ನೀಡ್ತೀನಿ. ಅವನು ವಿಜಯ್ ಸಾಮ್ರಾಟ್ ಅಂತ. ತನ್ನ ಹೆಂಡತಿ ಕೋಪ ಮಾಡಿಕೊಂಡ ಪರಿಣಾಮ ಹಿಂದಿಂದೇ ಸುತ್ತುವ ಸ್ಥಿತಿ ಅವನದು. ಜೀವನದಲ್ಲಿ ಸುತ್ತಿದ ಮೊದಲನೇ ಹುಡುಗಿ ಅವಳೇ ಅಂತೆ. ಬಹಳ ಒಳ್ಳೆ ವ್ಯಕ್ತಿಯೇ, ಸ್ವಲ್ಪ ಅವನ ಬಗ್ಗೆ ದಯೆ ತೋರಿಸಲು ಹೇಳಿ ಕಣ್ ಕಿರಿದಾಗಿಸಿ ಹೇಳಿದ.
ಅವನ ಮಾತಿಗೆ ಜೋರಾಗಿ ನಕ್ಕಳು. ಸಾಕು ಸಾಕು ಮಿಸ್ಟರ್ ಸಾಮ್ರಾಟ್, ನಿಮ್ಮ ಮಾತು ನನಗಿನ್ನೂ ನಗು ತಡೆಯಲು ಸಾಧ್ಯವಿಲ್ಲ. ಈ ಒಂದು ರೀತಿ ಸಂದರ್ಭ ಬರುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಹೀಗೂ ಚೆನ್ನಾಗಿದೆ, ಒಂದು ರೀತಿ ನೆಮ್ಮದಿಯಾಗಿ ಮನೆ ತಲುಪಬಹುದು. ಜೊತೆಗೆ ನೀವಿದ್ದೀರಲ್ಲ. ಹೌದು, ಯಾಕೆ ಹೋದ ಕೆಲಸ ಏನಾಯಿತು? ಫ್ರೀ ಇಲ್ಲ ಅಂದೋರು ಹಿಂಬಾಲಿಸುವಷ್ಟು ಫ್ರೀ ಯಾವಾಗಾದ್ರಿ? ಹುಬ್ಬೇರಿಸಿದಳು ಅವನೆಡೆಗೆ. ಇವಾಗಲೂ ನಾನೇನು ಫ್ರೀ ಇಲ್ಲಮ್ಮ, ಆದರೆ ಇಷ್ಟೊತ್ತಾದರೂ ಹೆಂಡತಿ ಮನೆ ತಲುಪಿಲ್ಲ ಅಂದರೆ ಯಾವ ಗಂಡ ತಾನೇ ಸುಮ್ಮನಿರ್ತಾನೆ, ನಾವು ಹಾಗೆ ಮೂತಿ ಒಂದು ತರಹ ಮಾಡಿ ಹೇಳಿದ. ಸಾಮ್ರಾಟ್, ಇದೇ ಕೆಲಸ ನಮ್ಮ ಆಫೀಸ್ ಬಳಿಯೇ ಮಾಡಬಹುದಿತ್ತಲ್ವಾ? ಸುಮ್ಮನೆ ನಾನು ಕಾರ್ ಅಲ್ಲೇ ಬಿಟ್ಟು ಬರೋ ಹಾಗೆ ಮಾಡಿದ್ರಿ. ಅರೆ, ಇವಾಗ ತಾನೇ ನೀನೇ ಹೇಳ್ದೆ ಹೀಗೆ ಹೋದರೆ ಆರಾಮಂತ, ಇವಾಗ ಮತ್ತೆ ಅಲ್ಲೇ ಹೇಳ್ಬೇಕಂತೀಯಲ್ಲ. ಸರಿ ಬಾ, ನಾವಿಳಿಯುವ ಸ್ಟಾಪ್ ಬಂತು. ಅವಳ ಕೈ ತಾನೇ ಹಿಡಿದು ಕೆಳಗಿಳಿಯುವವರೆಗೂ ಬಿಡಲಿಲ್ಲ. ಹೆಜ್ಜೆ ಹಾಕುವಾಗಲೂ ಕೈ ಹಿಡಿದೇ ಹೆಜ್ಜೆ ಹಾಕಿದ್ದ. ಸಾಮ್ರಾಟ್, ನಾನು ನಿಮ್ಮೊಡನೆ ಏನೋ ಹೇಳಬೇಕಿತ್ತು, ಗಂಭೀರವಾಗಿ ಮಾತನಾಡಿದ್ಲು. ಹೇಳು, ಅದರಲ್ಲೇನು, ಅದಕ್ಕೆ ಪರ್ಮಿಷನ್ ಕೇಳೋ ಅಗತ್ಯವಿಲ್ಲ. ನಾನು ನೆಕ್ಸ್ಟ್ ಮಂತು ಆಸ್ಟ್ರೇಲಿಯಾ ಹೋಗ್ತಾ ಇದ್ದೀನಿ ಕೆಲಸದ ಮೇಲೆ. ಬರೋದು ಒಂದು ವರ್ಷ ಆಗಬಹುದು. ಕಾರಣ ಅಲ್ಲಿನ ನಮ್ಮದೇ ಕಂಪನಿಯ ಕೆಲಸ. ಇವಾಗಿರೋದು ಸದ್ಯಕ್ಕೆ ನಾನೊಬ್ಬಳೇ ನೋಡ್ಕೋಬೇಕು. ಜೊತೆಗೆ ಅನು ಕೂಡ ನನ್ನೊಂದಿಗೆ ಬರ್ತಾನೆ. ಇಷ್ಟು ಮಾತು ಹೇಳುವಾಗ ಹಿಡಿದಿದ್ದ ಕೈ ಬಿಗಿ ಕೊಂಚವೇ ಸಡಿಲವಾಯಿತು. ಅವಳ ಮುಖವೂ ನೋಡಲಿಲ್ಲ ಸಾಮ್ರಾಟ್, ಸುಮ್ಮನೆ ಹೆಜ್ಜೆ ಹಾಕಿದ್ದ. ಯಾವಾಗ ಡಿಸೈಡ್ ಮಾಡಿದ್ದು? ಇಷ್ಟೇ ಅವನು ಕೇಳಿದ್ದು. ಸ್ವಲ್ಪ ದಿನದ ಹಿಂದೆ, ಆದರೆ ಹೋಗಲು ಇನ್ನೂ ಕೆಲವೊಂದಷ್ಟು ಇಲ್ಲಿನ ಜವಾಬ್ದಾರಿಗಳಿದ್ವು, ಹಾಗಾಗಿ. ಸರಿ ಹಾರ್ಟ್, ಮತ್ತೇನೂ ಹೇಳಲಾಗಲಿಲ್ಲ ಅವನಿಗೆ. ಮನಸ್ಸು ಬಹಳವೇ ನೋಯುತ್ತಿತ್ತು. ಈ ಕ್ಷಣ ಹತ್ತಿರವಾಗಿ ಮತ್ತೆ ದೂರಾಗುವುದೆಂದರೆ ಏನರ್ಥ? ತಲೆ ತಿರುಗಿದಂತಾಯಿತು. ತಾನೇನೋ ಖುಷಿಯಾಗಿ ಹೇಳಲು ಬಂದವನ ವಿಷಯವೇ ಹೇಳಲಾಗಲಿಲ್ಲ. ಮರೆತವನಂತೆ ಸುಮ್ಮನೆ ಹೆಜ್ಜೆ ಹಾಕಿದ್ದ. ಸಾಮ್ರಾಟ್, ಯಾಕೆ ಸುಮ್ಮನಾದ್ರಿ? ಏನಾದರೂ ಮಾತನಾಡಿ. ಹೃದಯ ಮಾತಿಗೆ, ಎಲ್ಲವೂ ನೀನೇ ಮಾತನಾಡಿದ್ಯಲ್ಲ, ಇನ್ನೆಲ್ಲಿಂದ ಮಾತುಗಳನ್ನು ಸಾಲ ತರಲಿ ಹಾರ್ಟ್? ನನ್ನ ಬತ್ತಳಿಕೆಯಲ್ಲಿ ಮತ್ತೊಂದು ಮಾತಿಗೆ ಅವಕಾಶವಿಲ್ಲ, ಸದ್ಯಕ್ಕೆ ಬಾ. ಇಬ್ಬರು ಮೌನವಾಗಿ ಹೆಜ್ಜೆ ಹಾಕಿದ್ರು. ಕೆಲವೇ ನಿಮಿಷಗಳ ಹಿಂದೆ ಇದ್ದ ನಗು ಇಬ್ಬರ ಮುಖದಲ್ಲಿಯೂ ಕಾಣೆಯಾಗಿತ್ತು. ಇದುವೇ ವಿಧಿ ನಿಯಮ. ನಾವೊಂದು ಯೋಜನೆ ರೂಪಿಸಿದ್ರೆ ಅದು ನಮಗೆ ಬೇರೆಯ ಪರಿಣಾಮವನ್ನೇ ನೀಡೋದು. ಸುಖದ ಬಳಿಕ ದುಃಖ, ದುಃಖದ ಬಳಿಕ ಸುಖ, ರೊಟ್ಟಿ ತಿರುವಿದಂತೆ ಮಾನವನ ಜೀವನ. ಇದನ್ನು ತುಂಬ ಚೆನ್ನಾಗಿಯೇ ಅರ್ಥ ಮಾಡ್ಕೊಂಡಿದ್ದೀನಿ. ಆದರೂ ಯಾಕಿಷ್ಟು ನೋವಾಗ್ತಿದೆ? ಹೃದಯ ಮತ್ತೆ ದೂರ ಹೋಗುವಳೆಂದೇ. ಆದರೆ ಅವಳು ಹೋಗ್ತಿರೋದು ಅವಳ ಕರ್ತವ್ಯಕ್ಕೆ ತಾನೇ. ಮತ್ತೆ ಬರೋಲ್ಲ ಅಂತ ಹೇಳಿಲ್ಲ, ಆದರೆ ಬರೋದು ತಡವಾಗತ್ತೆ ಅಂತ ಹೇಳಿರೋದು. ದಿನವೂ ಸಂಪರ್ಕದಲ್ಲಿ ಇರುವಳಲ್ಲ. ಆದರೆ ಮಕ್ಕಳು ಯಾಕೋ ತುಂಬಾ ಬೇಸರವಾಯಿತು. ಇಬ್ಬರು ಮನೆ ಸೇರಿದಾಗ ಮಕ್ಕಳು ಮಲಗಿಯಾಗಿತ್ತು. ಯಾರನ್ನೂ ಮಾತನಾಡಿಸುವ ಗೋಜಿಗೆ ಹೋಗಲಿಲ್ಲ ಸಾಮ್ರಾಟ್. ತನ್ನ ಪಾಡಿಗೆ ತಾನು ರೂಮಿಗೆ ನಡೆದ.
ಬೇಸರವಾಗಿದೆಯಾ ಸಾಮ್ರಾಟ್ಗೆ? ಇದು ಆಕೆಯೇ ಕೇಳಿಕೊಂಡ ಪ್ರಶ್ನೆ ಆಕೆಗೆ. ಉತ್ತರ ಹೌದೆಂದರೂ ಆಕೆ ಏನು ಮಾಡಲಾಗದ ಸ್ಥಿತಿ. ರಾಜನಿಲ್ಲದ ಅರಮನೆಯ ಸ್ಥಿತಿಯಂತೆ ಇಂದು ಆಕೆಯ ಕಂಪನಿಯ ಸ್ಥಿತಿ ತಲುಪಿದೆ. ಮತ್ತಷ್ಟು ಅದನ್ನು ಉದಾಸೀನ ಮಾಡಳು ಆಕೆ. ಮೌನವಾಗಿ ಗುಡ್ ನೈಟ್ ಹೇಳಿ ಮಲಗಿದ್ಲು. ಸಮಯ ಮಧ್ಯರಾತ್ರಿ ಎರಡು ಗಂಟೆ. ಎಚ್ಚರವಾಗಿ ನೋಡಿದ್ರೆ ಸಾಮ್ರಾಟ್ ಲ್ಯಾಪ್ಟಾಪ್ ಮುಂದೆ ಕುಳಿತು ಏನೋ ಕೆಲಸ ಮಾಡ್ತಿದ್ದಾನೆ. ಅವಳಿಗೆ ಆಶ್ಚರ್ಯ ಅನ್ನೋದಕ್ಕಿಂತ ಇಷ್ಟೊತ್ತಾದರೂ ಮಲಗಿಲ್ಲ ಅನ್ನೋದೇ ಕೋಪ. ಸಾಮ್ರಾಟ್, ಏನು ಮಾಡ್ತಿದ್ದೀರಾ? ಸ್ವಲ್ಪನಾದರೂ ಬುದ್ಧಿ ಬೇಡ್ವಾ? ಕುಳಿತಲ್ಲಿಂದಲೇ ಪ್ರಶ್ನಿಸಿದ್ಲು. ಅವಳ ಕೋಪದ ಮಾತಿಗೆ ಹಿಂದೆ ತಿರುಗಿದವ, ನಾನೇನು ಮಾಡಿದೆ? ಕೆಲಸ ಬೆಳಗ್ಗೆಯೂ ಮಾಡಬಹುದು, ಆದರೆ ನೀವು ನೋಡಿದ್ರೆ ಇಷ್ಟೊತ್ತಲ್ಲೂ. ಮೊದಲು ರೆಸ್ಟ್ ಮಾಡಿ, ನಿನ್ನೆಯೂ ನಿದ್ರೆ ಇಲ್ಲ ನಿಮಗೆ. ಸದ್ಯಕ್ಕೆ ನಿದ್ರೆ ಮಾಡೋಷ್ಟು ನೆಮ್ಮದಿ ನನ್ನ ಮನಸ್ಸಿಗೆ ಇಲ್ಲ ಹೃದಯ. ಪ್ಲೀಸ್, ಕೆಲಸವಿದೆ, ನೀನು ಮಲ್ಗು. ಸಾಮ್ರಾಟ್, ನೆಮ್ಮದಿ ಕಳ್ಕೊಂಡು ಅದೆಂಥ ಕೆಲಸ ಮಾಡೋಕೆ ಸಾಧ್ಯ? ಇವಾಗ ಬಂದು ಮೊದಲು ಮಲ್ಕೊಳ್ಳಿ ಅಷ್ಟೇ. ಅವನ ಕೈ ಹಿಡಿದು ಎಬ್ಬಿಸಲು ನೋಡಿದ್ಲು. ಹೃದಯ, ಕೆಲಸ ಬೆಳಗ್ಗೆಯೂ ಮಾಡಬಹುದು, ಅದೊಂದು ಆಪ್ಷನ್. ಹಾಗೆ ನೀನು ಹೋಗೋದು ಕ್ಯಾನ್ಸಲ್ ಮಾಡಬಹುದಲ್ಲ. ಹೃದಯ ಸಾಮ್ರಾಟ್ ಜೊತೆಗಿದ್ರೇನೆ ಅಲ್ವಾ ಅದಕ್ಕೊಂದು ಅರ್ಥ. You are my life ಅಂತ ತುಂಬ ಸಲ ಅಂದ್ಕೊಂಡಿದ್ದೀನಿ. ಮತ್ತೆ ನೀನು ಅಷ್ಟು ದೂರ ಹೋಗೋದು, ಎಲ್ಲ ಸರಿಯಾಯಿತು ಅನ್ನೋವಾಗ ಮತ್ತೆ ನನ್ನ ನನ್ನ ಫ್ಯಾಮಿಲಿಯಿಂದ ದೂರ ಮಾಡೋದು ಎಷ್ಟು ಸರಿ? ನೀವೆಲ್ಲ ಇದ್ರೇನೆ ಅಲ್ವಾ ಫ್ಯಾಮಿಲಿ. ಪಂಚಮಿ, ಸಾಕು, ಇಷ್ಟು ದಿನ ನಾವು ತುಂಬ ದೊಡ್ಡ ತಪ್ಪು ಮಾಡಿದ್ದೀವಿ. ಇನ್ನೂ ನನಗೆ ವಿಜಯ್ನಿಂದ ದೂರ ಇರಲು ಸಾಧ್ಯವಿಲ್ಲ ಕಣೆ. ತುಂಬ ನೆನಪಾಗ್ತಾನೆ ಸಾಮ್ರಾಟ್. ಅವನೊಡನೆ ಮಾತನಾಡಬೇಕು. ಅವನು ನನ್ನ ಕೆನ್ನೆಗೆ ಹೊಡೆದ್ರೂ ಪರವಾಗಿಲ್ಲ, ಮತ್ತೆ ನನ್ನ ಕೊಂದರು ನಾನಂತೂ ವಿಜಯ್ನ ನೋಡಬೇಕು. ಲಹರಿ ಆರೋಗ್ಯ ದಿನೇ ದಿನೇ ಕೆಡ್ತಾ ಇದೆ. ನಾನು ನನ್ನ ಮಗಳು ಹೋಗ್ತೀವಿ, ನೀನು ಬರ್ತೀಯೋ ಇಲ್ವೋ? ನಿಂಗೇನು ತಲೆಕೆಟ್ಟಿದ್ಯಾ ಆಕಾಶ್? ಪ್ಲೀಸ್, ಇಷ್ಟು ದಿನನೇ ಇದ್ದೀವಿ, ಇನ್ನೊಂದೆರಡು ತಿಂಗಳು ಪ್ಲೀಸ್. ಅಣ್ಣ ಅತ್ತಿಗೆ ಇವಾಗ ತಾನೇ ಜೊತೆಗಿದ್ದಾರೆ, ಮತ್ತೆ ಅವರ ಮಧ್ಯೆ ನಾವು ಹೋಗೋದು ಸರಿಯಲ್ಲ, ಪ್ಲೀಸ್. ಅವಳು ಗೋಗರೆದ್ಲು. ಸಾಧ್ಯವಿಲ್ಲ ಪಂಚಮಿ, ನನ್ನಿಂದ ವಿಜಯ್ನ ನೋಡದೆ ಇರೋಕೆ ಆಗ್ತಿಲ್ಲ. ಯಾಕೋ ತುಂಬ ನೆನಪಾಗ್ತಾ ಇದ್ದಾನ ಕಣೆ. ಇಷ್ಟು ವರ್ಷದಲ್ಲಿ ಇಂದೇ ಮೊದಲು ಅವನನ್ನು ನೋಡಬೇಕು ಅಂತ ಹಠ ಮಾಡೋಷ್ಟು ನೋಡಬೇಕು ಅನ್ನಿಸ್ತಿರೋದು. ಪ್ಲೀಸ್, ಇದೊಂದು ಮಾತಾದರೂ ನನ್ನ ಕೇಳು. ಬೇಡ ಆಕಾಶ್, ನೀವು ಏನು ಹೇಳಿದ್ರು ನಾನು ಒಪ್ಪಲ್ಲ ಬರೋದಕ್ಕೆ, ಮತ್ತೆ ನಿಮ್ಮನ್ನೂ ಹೋಗೋಕೆ ಬಿಡೋಲ್ಲ. ಕುಳಿತಿದ್ದವಳು ಮೇಲೆದ್ಲು. ಇಷ್ಟೊಂದು ಹಠ ಒಳ್ಳೇದಲ್ಲ ಪಂಚಮಿ. ನಿಮಗೂ ಅಷ್ಟೇ, ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳಿ, ನಾನು ಯಾಕೆ ಬೇಡ ಅಂದೆ ಅನ್ನೋದನ್ನು. ಛೇ, ನೀನು ಬಾರದೇ ಇದ್ದರೆ ಬೇಕಾಗಿಲ್ಲ, ನಾನು ಹೋಗೇ ಹೋಗ್ತೀನಿ. ಅಲ್ಲಿಂದ ಬಿರುಗಾಳಿಯಂತೆ ನಡೆದ ಆಕಾಶ್. ಪಂಚಮಿ ಅವನನ್ನು ತಡೆಯುವಲ್ಲಿ ಸೋತಳು.
ಕಾಲ್ ಮಾಡಿದ್ರೆ ಸ್ವಿಚ್ ಆಫು. ಅಪ್ಪ ಅಮ್ಮನಿಗೆ ಮಾಡಿ ಫೋ ಆತ್ಮಿಗೆ ಫೋನ್ ಮಾಡಿ ಕೊಡಿ ಅಂದರೆ ಸುಮ್ಮನೆ ಇರ್ತಾರಾ? ಇಲ್ಲ, ಅದಕ್ಕೂ ನೂರೆಂಟು ಪ್ರಶ್ನೆ. ಛೇ! ಇತ್ತ ತಲೆ ಮೇಲೆ ಕೈ ಹೊತ್ತು ಕುಳಿತ ಅಕ್ಷಿತ್. ಈಡಿಯಟ್, ನನ್ನನ್ನೇ ಕಟ್ಟಿ ಹಾಕಿದ್ದಲ್ಲ, ಮಾಡ್ತೀನಿ ನಾಳೆ ಇದೆ ನಿಂಗೆ ಮಾರಿ ಹಬ್ಬ. ಆದರೆ ನಾಳೆವರೆಗೂ ಕಾಯೋ ತಾಳ್ಮೆ ನನಗಿಲ್ಲ. ಇವತ್ತೇನು ಈಗಲೇ ಆಗ್ಬೇಕು ಅವನಿಗೆ. ಸಾಮ್ರಾಟ್ ನೀಡಿದ್ದ ಫೋನ್ ನಂಬರ್ ತಗೊಂಡು ಅಜಯ್ಗೆ ಕರೆ ಮಾಡಿ ತಾನು ಹೇಳಿದ ಜಾಗಕ್ಕೆ ಅವನನ್ನು ಕರೆತರಲು ತಿಳಿಸಿದ್ಲು ಆತ್ಮೀಯ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಹ ಮರಿಬೇಡಿ. ಕ್ಷಿತ್ನಾ ಏನು ಮಾಡ್ತಾಳೆ ನಮ್ಮ ಆತ್ಮೀಯ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಧನ್ಯವಾದ.